ಎಲ್ಲರಿಗೂ ನಮಸ್ಕಾರ.
25 ಮಾರ್ಚ್ 2025, ಮಂಗಳವಾರ.
ನಮ್ಮ Mohan Crazy Kannada ಚಾನಲಲ್ಲಿ ರೈತರಿಗೋಸ್ಕರ ಚೆನ್ನೈ ಕೊಯಂಬೇಡು ಮಾರ್ಕೆಟ್ನ ರೇಟ್ಸು ದಿನವೂ ಅಪ್ಡೇಟ್ ಆಗುತ್ತೆ. ನಿಮಗೆ ಡೈಲಿ ನೋಟಿಫಿಕೇಶನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನಲ್ಲಾದರೆ ಇಟ್ಕೊಳ್ಳಿ. ಇನ್ನು ಈ ವಿಡಿಯೋಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ. ಡೈಲಿ ಮಾರ್ಕೆಟ್ ವೀಡಿಯೋಸ್ ಆದರೆ ನಮ್ಮ ಚಾನಲಲ್ಲಿ ಬರುತ್ತೆ. ಇನ್ನು ಹೋಗಿ ಇವತ್ತಿನ ತರಕಾರಿ ರೇಟ್ಗಳನ್ನು ನೋಡಿಬಿಡೋಣ, ಬನ್ನಿ ಹೋಗೋಣ.
ಗೆಣಸುಗಡ್ಡೆ 15ರಿಂದ 20 ರೂಪಾಯಿ ಟಾಪ್ ರೇಟು. ಸ್ವೀಟ್ ಕಾರ್ನ್ 10ರಿಂದ 15 ರೂಪಾಯಿ. ಸೌತೆಕಾಯಿ 8ರಿಂದ 12 ರೂಪಾಯಿ. ಪೆನ್ಸಿಲ್ ಬೀನ್ಸ್ 30ರಿಂದ 35. ವೈಟ್ ಬೀನ್ಸ್ 25ರಿಂದ 30. ಉಜಾಲ ಬದನೆಕಾಯಿ 15ರಿಂದ 22 ರೂಪಾಯಿ. ಪನ್ನೀರ್ ಹಾಗಲಕಾಯಿ 10 ಕೆಜಿ ಬ್ಯಾಗು 200ರಿಂದ 250. ಬೀಟ್ರೋಟ್ 5ರಿಂದ 10 ರೂಪಾಯಿ. ಮುಳ್ಳು ಹಾಗಲಕಾಯಿ 15ರಿಂದ 25 ರೂಪಾಯಿ. ಬಾಟಲ್ ಬದನೆಕಾಯಿ 20ರಿಂದ 30 ರೂಪಾಯಿ. ಬದನೆಕಾಯಿ 15ರಿಂದ 25 ರೂಪಾಯಿ. ಕೋಸು ಕ್ಯಾಬೇಜ್ 5ರಿಂದ 10 ರೂಪಾಯಿ 1 ಕೆಜಿ. ಕ್ಯಾಪ್ಸಿಕಮ್ 15ರಿಂದ 40 ರೂಪಾಯಿ. ಕ್ಯಾರೆಟ್ 20ರಿಂದ 30 ರೂಪಾಯಿ. ಹೂಕೋಸು ಕ್ಯಾಲಿಫ್ಲವರ್ ಒಂದು ಹೂವು 6ರಿಂದ 9 ರೂಪಾಯಿ. ಚೌಚೌ ಬದನೆಕಾಯಿ 15ರಿಂದ 20 ರೂಪಾಯಿ. ಚುಗುಡಿಕಾಯಿ 25ರಿಂದ 35 ರೂಪಾಯಿ. ತೆಂಗಿನಕಾಯಿ 25ರಿಂದ 35 ರೂಪಾಯಿ. ನುಗ್ಗೆಕಾಯಿ 10ರಿಂದ 25 ರೂಪಾಯಿ. ಶುಂಠಿ 40ರಿಂದ 70 ರೂಪಾಯಿ. ಮೆಣಸಿನಕಾಯಿ 20ರಿಂದ 25 ರೂಪಾಯಿ. ಬೆಂಡೆಕಾಯಿ 10ರಿಂದ 20 ರೂಪಾಯಿ. ನೌಕೋಲ್ 15ರಿಂದ 20 ರೂಪಾಯಿ. ದೊಡ್ಡ ಈರುಳ್ಳಿ 17ರಿಂದ 24 ರೂಪಾಯಿ. ಸಣ್ಣ ಈರುಳ್ಳಿ 15ರಿಂದ 35 ರೂಪಾಯಿ. ಹೀರೆಕಾಯಿ 15ರಿಂದ 25 ರೂಪಾಯಿ. ಆಲೂಗಡ್ಡೆ 15ರಿಂದ 20 ರೂಪಾಯಿ. ಮುಲ್ಲಂಗಿ 8ರಿಂದ 12 ರೂಪಾಯಿ. ಪಡವಲಕಾಯಿ 10ರಿಂದ 20 ರೂಪಾಯಿ. ಸೋರೆಕಾಯಿ 15ರಿಂದ 25 ರೂಪಾಯಿ. ಟೊಮೆಟೊ 1 ಕೆಜಿ ಟೊಮೆಟೊ 10ರಿಂದ 20 ರೂಪಾಯಿ 1 ಕೆಜಿ ಟೊಮೊಟೊ.
ಇದು ಇವತ್ತಿನ ಸ್ಟಾರ್ಟಿಂಗ್ ಪ್ರೈಸಿಂದ ಟಾಪ್ ರೇಟ್ವರೆಗೂ ಇರುವ ದರಗಳು. ನಿಮಗೆ ಇಂಥ ಇನ್ಫಾರ್ಮೇಷನ್ ಡೈಲಿ ಅಪ್ಡೇಟ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಿ ಇಟ್ಕೊಳ್ಳಿ. ನಮ್ಮ ರೈತರಿಗೋಸ್ಕರನೇ ಇದು ಈ ವಿಡಿಯೋಸ್ ಆದರೆ ಮಾಡ್ತಾಯಿದ್ದೀನಿ. ಇನ್ನು thank you for watching. Jai Hind.